ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಪೊಲೀಸರಿಂದ ಯುವಕರ ಮೇಲೆ ಮಾರಣಾಂತಿಕ ಹಲ್ಲೆ. ವಿಚಾರಣೆ ನೆಪದಲ್ಲಿ ಯುವಕರ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ, ಮೃಗೀಯ ವರ್ತನೆ ತೋರಿದ ಪೊಲೀಸರು. ಐವರು ದಲಿತ ಯುವಕರಿಗೆ ಮೈಸೂರು ಜಿಲ್ಲೆಯ ತಿ ನರಸೀಪುರ ಪೊಲೀಸರಿಂದ ತೀವ್ರ ಹಲ್ಲೆ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಪೊಲೀಸರಿಂದ ಅಮಾನುಷ ಕೃತ್ಯ, ಎಸ್ಪಿಗೆ ದೂರು ನೀಡಲು ನಿರ್ಧಾರ. ದಾಯಾದಿ ಕಲಹವನ್ನ ನೆಪ ಮಾಡಿಕೊಂಡು ಯುವಕರಿಗೆ ಥಳಿಸಿದ ತಿ ನರಸೀಪುರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಧನಂಜಯ್. ಪೊಲೀಸರ ಲಾಠಿ ಬೂಟಿನ ಏಟಿಗೆ ಆಸ್ಪತ್ರೆ ಸೇರಿದ ಯುವಕರು ಸರ್ವಾಧಿಕಾರಿಯಂತೆ ವರ್ತಿಸಿದ್ಯಾಕೆ ಪೊಲೀಸರು? ದಲಿತ ಯುವಕರ ವಿಚಾರಣೆ ನೆಪದಲ್ಲಿ ಜಾತಿ ನಿಂದಿಸಿದ ಆರೋಪ, ಪೊಲೀಸರ ವಿರುದ್ಧ ಕ್ರಮಕ್ಕೆ ದಲಿತ ಸಂಘರ್ಷ ಸಮಿತಿ ಆಗ್ರಹ. ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ದೌರ್ಜನ್ಯ ಎಸಗಿದ್ದಾರೆಂಬ ಆರೋಪವಿದೆ. ಸಮಾಜದಲ್ಲಿನ ಗಲಭೆ ಗಲಾಟೆ ನಿಯಂತ್ರಿಸಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಿದ್ದ ಪೊಲೀಸರೇ ಸರ್ವಾಧಿಕಾರಿಗಳಂತೆ ವರ್ತಿಸಿ ಕ್ಷುಲ್ಲಕ ಗಲಾಟೆಗೆ ಐವರು ದಲಿತ ಯುವಕರ ಮೇಲೆ ಮನಸ್ಸೋ ಇಚ್ಛೆ ಥಳಿಸಿ ಜಾತಿ ನಿಂದನೆ ಮಾಡಿ ಕುಡಿಯಲು ನೀರನ್ನು ಕೊಡದೆ ಕ್ರೂರತ್ವ ಮೆರೆದಿದ್ದಾರೆಂದು ಆರೋಪಿಸಲಾಗಿದೆ. ಮೈಸೂರು ಜಿಲ್ಲೆಯ ತಿ ನರಸೀಪುರ ತಾಲೂಕಿನ ತುಂಬಲ ಗ್ರಾಮದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ನಡೆದಿದ್ದ ದಾಯಾದಿ ಕಲಹವನ್ನೇ ನೆಪವಾಗಿಟ್ಟುಕೊಂಡು ದಲಿತ ಯುವಕರನ್ನ ನರಸೀಪುರ ಠಾಣೆಗೆ ಕರೆದೊಯ್ದು ಮನಬಂದಂತೆ ಹಲ್ಲೆ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಪೊಲೀಸರ ಫೈಬರ್ ಲಾಠಿ ಬೂಟಿನೇಟಿಗೆ ಯುವಕರ ದೇಹ ಬಹುತೇಕ ಭಾಗಗಳೆಲ್ಲ ನೀಲಿಗಟ್ಟಿದ್ದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ತುಂಬಲ ಗ್ರಾಮದ ಆನಂದ್, ಅರ್ಜುನ್, ಪ್ರವೀಣ್, ಪೃಥ್ವಿ ಹಾಗೂ ಅಪ್ಪು ಎಂಬುವವರು ಪೊಲೀಸರಿಂದ ಹಲ್ಲೆಗೊಳಗಾದ ದಲಿತ ಯುವಕರು. ತಿ ನರಸೀಪುರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಧನಂಜಯ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ಧೂಳ್ಶೆಟ್ಟಿಯವರು ಫೈಬರ್ ಲಾಠಿ ಹಾಗೂ ಬೂಟಿನ ಹೊಡೆತಕ್ಕೆ ಆನಂದ್, ಅರ್ಜುನ್ ದೇಹ ನೀಲಿಗಟ್ಟಿದ್ದು, ಪೃಥ್ವಿ ಹಾಗೂ ಪ್ರವೀಣ್ ದೇಹಕ್ಕೆ ತೀವ್ರ ರೀತಿಯ ಗಾಯಗಳಾಗಿವೆ. ಇನ್ನು ಸಣ್ಣ ವಿಚಾರಕ್ಕೆ ಠಾಣೆಗೆ ಕರೆಸಿ ಮನಬಂದಂತೆ ಥಳಿಸಿರುವ ತಿ ನರಸೀಪುರ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಸರ್ಕಾರ ತನಿಖೆಯನ್ನ ನಡೆಸಿ ತಪ್ಪಿತಸ್ಥ ಪೊಲೀಸರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ದಲಿತ ಸಂಘರ್ಷ ಸಮಿತಿ ಹಾಗೂ ಸಂತ್ರಸ್ತ ಯುವಕರು ಆಗ್ರಹಿಸಿದ್ದಾರೆ.
ಯಾವ ಜಾತಿ ಹುಟ್ಟಿದ್ರಿ ನೀವೆಲ್ಲ ಅಂತ ಹೇಳಿ ಅಮಾನುಷವಾಗಿ ಬೈದು ಹಲ್ಲೆ ಮಾಡಿದ್ದಾರೆ. ಅವ್ರಿಗಿಂತ ಹೆಚ್ಚಾಗಿ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಧನಂಜಯ ಅವರು ಕೂಡ ಇನ್ನಿಮಾನಾಗಿ ಬ್ಯಾಟಲ್ಲೆಲ್ಲ ಹೊಡೆದು ನೀರು ಕೇಳಿದ್ರು ನೀರನ್ನ ಕೊಡಿಬೇಕು, ನಿಮಗೆ ಕುಡಿಯೋಕೆ ನೀರು ಕೊಡೋಕ್ಕಾಗುತ್ತಾ ಅಂತಕ್ಕಂಥ ರೀತಿಯಲ್ಲಿ ಮಾತನಾಡಿದ್ದಾರೆ ಜಗದೀಶ್ ಅವರು, ನಮ್ಮ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಧನಂಜಯ ಅವರು. ಮತ್ತೆ ಅಲ್ಲಿನ ಠಾಣಾ ಸಿಬ್ಬಂದಿ ಆಗಿರ್ತಕ್ಕಂಥ ಶಂಕರ್ ಅಂತ ಪೊಲೀಸ್ ಅವರು ಸಹ ಆ, ಇವ್ರಿಗೆ ಬೆಲ್ಟ್ನಲ್ಲಿ ಹೊಡೆಯೋದ್ರ ಮುಖಾಂತರ ಭಾರಿ ಹ್ಯೂಮನ್ ಬಿಹೇವಿಯರ್ ಆಗಿ ಹ್ಯೂಮನ್ ಆಗಿ ನಡ್ಕೊಂಡಿದ್ದಾರೆ ಆ, ಆತನ ಮೇಲೆ. ಮತ್ತೆ ಯಾರ್ಯಾರು ಈಗ ಇವ್ರು ನಮ್ಮ ಸ್ನೇಹಿತರು ಇಬ್ಬರು ಮೂರು ಜನ ಪೊಲೀಸ್ನವರು ಕೂಡ ಇನ್ನು ಹೊಡೆದಿದಾರಂತೆ. ಅವ್ರು ಯಾರು, ಅದು ಸಮಗ್ರ ತನಿಖೆ ಆಗಲಿ, ಯಾರು ಹೊಡೆದಿದ್ದಾರೆ ಅಂತ ಅಂತಕ್ಕಂಥದ್ದು. ಈಗ ನಮಗ್ ಗೊತ್ತಾಗಿರ್ತಕ್ಕಂಥದ್ದು ಇನ್ಸ್ಪೆಕ್ಟರ್ ಧನಂಜಯ್, ಈ ಸಬ್ ಇನ್ಸ್ಪೆಕ್ಟರ್ ಆನಂದ್ ಜಗದೀಶ್ ಶೆಟ್ರು.
ಸರ್, ನಮ್ಮ ಮಕ್ಕಳಿಗೆ ತುಂಬ ಅನ್ಯಾಯ ಆಗಿದೆ. ನಮ್ಮ ಮಕ್ಕಳು ತುಂಬ ನಿರಪರಾಧಿಗಳವರು. ಒಂದೇನು ಕಂಪ್ಲೇಂಟ್ ಇಲ್ಲ ಅಂದ್ರೆ ಸುಮ್ಮನೆ ಕರ್ಕೊಬಂದು ಮಕ್ಕಳ ತುಂಬ ಹಿಂಸೆ ಕೊಟ್ಟಿಟ್ಟು ಎಷ್ಟು ಅವ್ರಿಗೆ ಮನಸ್ಸಿಗೆ ಒಪ್ಪುತ್ತೆ ಅಷ್ಟು ಹೊಡೆದವ್ರ ಮಕ್ಕಳಿಲ್ಲ ಸರ್. ಅವ್ರಿಗೆ ಒಬ್ಬ ಇನ್ಸ್ಪೆಕ್ಟರ್ ಇರೋರು ನ್ಯಾಯ ಕೇಳಕ್ ನಾವು ಬರಲ್ಲ ಸರ್. ಈಗ ಒಂದು ದೇವ್ರ ಸಮಾನ ನಾವು ನೋಡೋದು. ಅಂಥದ್ರಲ್ಲಿ ಬ್ಯಾಟು ಎಲ್ಲದ್ರಲ್ಲೂ ಹೊಡೆದು ಮಕ್ಳಿಗೆ ಕುಡಿಯೋಕೆ ನೀರು ಕೊಡಂತಾನೆ ಅಷ್ಟು ಹಿಂಸೆ ಕೊಟ್ಟಿರೋ ಸರ್. ಮಕ್ಳು ಬಾಯಿ ಬಡ್ಕತ್ತಿರೋ ಬಿಟ್ಟಿಲ್ಲ. ನನ್ನ ಮಕ್ಕಳ ಬಗ್ಗೆ ಊರಲ್ಲಿ ಒಬ್ರನ್ನಾದ್ರೂ ಕೇಳಿ ತಪ್ಪು ಹೇಳ್ಬಿಟ್ರೆ ಅವತ್ತಿಗೆ ಅವ್ರು ಶಿಕ್ಷೆ ಕೊಡಿ ಸರ್. ನಾನು ನನ್ನ ಮಕ್ಳು ತಪ್ಪು ಮಾಡಿದ್ರೆ ನಾನು ಅವತ್ತೇ ಸರ್ ನಾನು ವಿಷ ಹಾಕ್ಬಿಡ್ತೀನಿ. ನಾನು ಅವ್ರಿಗೆ ಒಂದು ಸರ್ಕಲ್ ನನ್ನ ಮಕ್ಳು ಹೋಗಲ್ಲ, ಆ ಥರ ಬೆಳೆಸಿರೋದು ಮಕ್ಕಳನ್ನ ಕಷ್ಟಪಟ್ಟು. ಅಂತ ಈ ಥರ ಎಲ್ಲ ಹಿಂಸೆ ಕೊಡ್ಬೇಕಾದ್ರೆ ಏನೈತೆ ಸರ್ ಅವ್ರ ಉದ್ದೇಶ? ನ್ಯಾಯ ಬೇಕು ಸರ್ ನಮ್ಗೆ ಅಷ್ಟೇ. ಏಕಾಏಕಿ ಈ ಥರ ಕರ್ಕೊಂಡ್ ಮಕ್ಕಳನ್ನ ಯಾರಿಗೂ ಪೇರೆಂಟ್ಸ್ ಏನು ಹೇಳ್ದಂತಾನೆ ಕರ್ಕೊಂಡ್ಬಿಟ್ಟು ಪದೇ ಪದೇ ಸುತ್ತಿಂಗ್ ಹೊಡೆದವ್ರಂದ್ರೆ ನ್ಯಾಯ ಬೇಕೇ ಬೇಕು ಸರ್ ನಮ್ಗೆ. ಅವರಿಂದ ತುಂಬಾ ಅನ್ಯಾಯ ಮಾಡ್ತಾವ್ರೆ ಮಕ್ಕಳಿಗೆಲ್ಲ. ಚಿಕ್ಕ ಮಕ್ಳು ಸರ್ ಇವರು. ಅಂತ ತಪ್ಪು ಏನ್ ಮಾಡಿದ್ರಿ ಮಕ್ಳು? ಏನಾದ್ರು ರೀಸನ್ ಕಂಪ್ಲೇಂಟ್ ಏನಾದ್ರು ಇದ್ದಿದ್ರೆ ನಮ್ಮೂರಿಂದ ಕೊಟ್ಟಿದ್ರೆ ಸರ್ ಮಾಡ್ಲಿ, ತೊಂದ್ರೆ ಇಲ್ಲ. ಕಂಪ್ಲೇಂಟ್ ಇಲ್ಲ ಅಂತಲೇ ಸುಮ್ ಕಾರಣ ಇಲ್ಲ ಅಂತ ಯಾವ ಉದ್ದೇಶ ಕೊಡಿದ್ರು ಅದನ್ನ ನಾವು ಕೇಳ್ತಾ ಇರೋದು. ನಮ್ಗೆ ನ್ಯಾಯ ಬೇಕೇ ಬೇಕು.
ಅಲ್ಲೇ ಕೂರಿಸಿ ಬೆಳಿಗ್ಗೆ ಸ ಬೆಳಿಗ್ಗೆ ಟೈಮ್ ಹತ್ತುವರೆಗೆ ಕೂರಿಸಿ ಸಂಜೆ ಸಂಜೆ ಟೈಮ್ ಕಳ್ಸಿದ್ರು, ಇನ್ಸ್ಪೆಕ್ಟರ್ ಬಂದಿಲ್ಲ ಹೋಗಿ ಅಂತ. ಅದೇ ತರ ಮೂರ್ ದಿನ ಅದ್- ಅದೇ ತರ ಮಾಡ್ರು ಸರ್. ಇನ್ಸ್ಪೆಕ್ಟರ್ ಬಂದಿಲ್ಲ, ಇವತ್ತು ಬಂದಿಲ್ಲ, ಇವತ್ತು ಬಂದಿಲ್ಲ ಅಂತ ಹೋಗಿ ಅಂತ ಹೇಳಿದ್ರು. ಸ್ವಾಮಿ ಸರ್ ಟೀ ಅಂಗಡಿಲಿ ಕರ್ಸ್ಬಿಟ್ಟು ಸ್ಕ್ಯಾನ್ ಮಾಡಿದ್ದು ಒಂದ್ ಸಾವಿರ ಇಲ್ಲಿ ಅಮೌಂಟ್ ಸ್ಕ್ಯಾನ್ ಮಾಡ್ಬಿಟ್ಟು ಹೋಗಿರಿ ಅನ್ಬಿಟ್ಟು ಇಸ್ಕೊಂಡ್ರು. ಮತ್ತೆ ಕ್ವಾರ್ಟರ್ಸ್ಗೂ ಕರ್ಸಿದ್ರು, ಅಲ್ಲೊಂದ್ ಐನೂರು ರೂಪಾಯಿ ಅಮೌಂಟ್ ಇಸ್ಕೊಂಡ್ರು ನನ್ನ ಹತ್ರ.
ಈ ಐವರು ದಲಿತ ಯುವಕರ ವಿರುದ್ಧ ಯಾವುದೇ ಲಿಖಿತ ದೂರುಗಳಿಲ್ಲದಿದ್ರು ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಯುವಕರಿಗೆ ಬ್ಯಾಟ್, ದೊಣ್ಣೆ, ಲಾಠಿಯಿಂದ ತಮಗೆ ತೃಪ್ತಿಯಾಗುವವರೆಗೂ ಹಲ್ಲೆ ಮಾಡಿರುವುದು ನಿಜಕ್ಕೂ ಆರಕ್ಷಕ ಇಲಾಖೆಗೆ ಮಾಡಿದ ಅವಮಾನವೇ ಸರಿ. ಅನಗತ್ಯವಾಗಿ ಯುವಕರ ಮೇಲಾಗಿರುವ ದೌರ್ಜನ್ಯದ ವಿರುದ್ಧ ಹಿರಿಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ರೆ ಮುಂದಿನ ಹೋರಾಟಕ್ಕೆ ನಾವು ಸಿದ್ಧ ಎಂದಿದ್ದಾರೆ. ಘಟನೆಯನ್ನ ಕುರಿತು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಲು ಸಿದ್ಧತೆ ನಡೆಸಿದ್ದೇವೆಂದು ತಿಳಿಸಿದ್ದಾರೆ. ಒಟ್ನಲ್ಲಿ ರಕ್ಷಕರು ಭಕ್ಷಕರಾದಾಗ ಸಾರ್ವಜನಿಕರ ಪರಿಸ್ಥಿತಿ ಹೇಗಿರುತ್ತೆ ಎಂಬುದಕ್ಕೆ ಇದು ಉದಾಹರಣೆ ಎಂದೇ ಹೇಳಬಹುದು.